ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತೆ ನೆನಪಾಗತೈತೆ. ಗೊತ್ತಿರಲಾರದ ಊರಿಗೆ ನೀ ಹೋಗಕಿಯಿಂದಲ ನಾಳಿಗೆ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತೆ ನೆನಪಾಗತೈತೆ. ಸನ್ನನ ಓಣಿ ನೀ ನನ್ನ ಕಾಲೇಜ ರಾಣಿ, ಹೈಸ್ಕೂಲದಾಗ ನಿನ್ನ ಬೆನ್ನ ಹತ್ತಿ ಬರತೀನಿ. ಬಹಳ ಪ್ರೀತಿಯಿಂದ ಅಪ್ಪು ಅಪ್ಪು ಅಂತ ಅಣ್ಣವ, ತ್ವಾಟದ ಹಾದಿ ಹಿಡ್ದ ಹೊಂಟ್ರ ನಿನ್ನ ಸುತ್ತ ಸುಳಿಯಾವ. ಬಾಳ ಪ್ರೀತಿಯಿಂದ ಅಪ್ಪು ಅಪ್ಪು ಅಂತ ಅಣ್ಣವ, ತ್ವಾಟದ ಹಾದಿ ಹಿಡ್ದ ಹೊಂಟ್ರ ನಿನ್ನ ಸುತ್ತ ಸುಳಿಯಾವ. ತಿಳಿದಿದ್ನ್ಯ ನೀ ನನ್ನ ಜೀವ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತೆ ನೆನಪಾಗತೈತೆ. ಮದಿವ್ಯಾಗು ಮುನ್ನ ಮತ್ತೊಮ್ಮೆ ಬಂದ ಭೆಟ್ಯಾಗ ಚಿನ್ನ, ಆ ನಿನ್ನ ಮುದ್ದಾದ ಮುಖ ನಾ ನೋಡತನ. ಅರಿಶಿನ ಸೀರಿ ಮ್ಯಾಲ ನಿನ್ನ ಹೆಂಗ ನಾ ನೋಡಲ್ಯ, ತಾಳಿ ಕಟ್ಟಿದಂತ ಕೊರಳ ನೋಡಿ ಹೆಂಗ ತಡಿಯಲ್ಯ. ಅರಿಶಿನ ಸೀರಿ ಮ್ಯಾಲ ನಿನ್ನ ಹೆಂಗ ನಾ ನೋಡಲ್ಯ, ತಾಳಿ ಕಟ್ಟಿದಂತ ಕೊರಳ ನೋಡಿ ಹೆಂಗ ತಡಿಯಲ್ಯ. ಮಾಡಿದ್ದ ಎಲ್ಲ ಹೆಂಗ ಮರಿಲ್ಯ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ, ಭ್ರಮೆಯಾಗತೈತೆ ನೆನಪಾಗತೈತೆ. ಊರಾಗ ಇತ್ತ ಒಂದಿನ ಜಿಟಿ ಜಿಟಿ ಮಳಿಯ, ನನ್ನ ಜೋಡ ಬಂದಿ ಗಾಡಿ ಮ್ಯಾಲ ಅದ ನೋಡ ಕಡಿಯ. ಹೊಳ್ಳಿ ಬಂದ ಹೋದ ಮಳೆಯ ಹಂಗ ದೂರ ಹಾಯ್ಬ್ಯಾಡ, ನೀ ನನಗ ಮಾಡಿದಂತ ಪ್ರೀತಿ ಎಂದು ಮರಿಬ್ಯಾಡ. ಹೊಳ್ಳಿ ಬಂದ ಹೋದ ಮಳೆಯ ಹಂಗ ದೂರ ಹಾಯ್ಬ್ಯಾಡ, ನೀ ನನಗ ಮಾಡಿದಂತ ಪ್ರೀತಿ ಎಂದು ಮರಿಬ್ಯಾಡ. ನೀ ಹೋದ ಮ್ಯಾಲ ಯಾರ ನನ್ನ ಜೋಡ, ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ ಭ್ರಮೆಯಾಗತೈತೆ, ನೆನಪಾಗತೈತೆ. ನಿನ್ನ ಸಲುವಾಗಿ ಪೇಪರದಾಗ ನಾ ಫೇಲಾದ್ನಿ, ನಿನ್ನ ಗುಂಗಿನ್ಯಾಗ ನಾ ಪೂರ ಸಾಲಿನು ಬಿಟ್ನಿ. ಊರ ಮಂದಿ ನಿಂತ ಮಾತಾಡಂಗ ಪೂರ ನಾ ಕೆಟ್ನಿ, ನಿನ್ನ ಚಿಂತೆಯನ್ನು ಭ್ರಾಂತಿ ಹೊಕ್ಕ ಒಳಗ ನಾ ಸುಟ್ನಿ. ಊರಿಗೂರ ನಿಂತ ಮಾತಾಡಂಗ ಪೂರ ನಾ ಕೆಟ್ನಿ, ನಿನ್ನ ಚಿಂತೆಯನ್ನು ಭ್ರಾಂತಿ ಹೊಕ್ಕ ಒಳಗ ನಾ ಸುಟ್ನಿ. ಜೀವನಾನ ಒತ್ತೆ ಇಟ್ಟಿನಿ, ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದಾಕಿ ಸಿಗಲಿಲ್ಲ. ಗುಡಿ ಮ್ಯಾಲ ಗೋಪುರ ಹೊಳದಂಗ, ಎದಿ ಮ್ಯಾಲ ನೀ ಬಂದ ಕುಣದಂಗ ಭ್ರಮೆಯಾಗತೈತೆ, ನೆನಪಾಗತೈತೆ.